ಹಲೋ, ನಾನು Rekha Bhat. Welcome to my channel Bhat Educare. ನಮಗೆ ಎಷ್ಟೇ ಕಷ್ಟ ಇದ್ರೂ ಮಕ್ಕಳನ್ನ ತುಂಬ ಫೀಸ್ ಕೊಟ್ಟು ಒಳ್ಳೆ ಸ್ಕೂಲ್ಗೆ ಸೇರಿಸಿದ್ದೀವಿ. ಅವರು ಕೇಳಿ ಕೇಳಿದ್ದನ್ನೆಲ್ಲ ತಂದುಕೊಟ್ಟಿದ್ದೀವಿ. ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ಹಾಗೆ ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡಿದ್ರೂ ಮಕ್ಕಳು ನಮ್ಮ ಮಾತನ್ನೇ ಕೇಳೋಲ್ಲ, ಮನ ಬಿಚ್ಚಿ ನಮ್ಮ ಜೊತೆ ಮಾತನಾಡೋದೇ ಇಲ್ಲ ಅನ್ನುವಂತಹ ಸಮಸ್ಯೆಗೆ ಪರಿಹಾರ ಅಂತಂದ್ರೆ ಮಕ್ಕಳು ಮತ್ತೆ ಪೋಷಕರ ನಡುವಿನ ಸಂಬಂಧವನ್ನ ಉತ್ತಮಗೊಳಿಸೋದು. ಯಾವೆಲ್ಲ ರೀತಿಯಲ್ಲಿ ಪೋಷಕರು ಮತ್ತೆ ಮಕ್ಕಳ ನಡುವಿನ ಸಂಬಂಧವನ್ನ ಗಟ್ಟಿಗೊಳಿಸ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಕ್ಕಳನ್ನ ಪ್ರೀತಿಸಿ ಮುದ್ದಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಅಂತ ಒಂದು ವಿಶಸ್ಸನ್ನ ಹೇಳಿ ಪ್ರೀತಿಯಿಂದ ತಬ್ಕೊಳ್ಳಿ. ಕೆಲವು ಪೇರೆಂಟ್ಸ್ ಹೇಳ್ತಾರೆ, ಚಿಕ್ಕ ಮಕ್ಕಳಾದ್ರೆ ನಾವು ಮುದ್ದಾಡಬಹುದು, ಆದರೆ ಅದೇ ಮಕ್ಕಳು ಸ್ವಲ್ಪ ದೊಡ್ಡವರಾದ್ರೆ ಮುದ್ದು ಮಾಡೋಕೆ ಮುಜುಗರ ಅನ್ಸುತ್ತೆ ಅಂತ. ಆದರೆ ತಂದೆ ತಾಯಿಗೆ ಮಕ್ಕಳು ಎಷ್ಟೇ ದೊಡ್ಡವರಾದರೂ ಅವರು ಮಕ್ಕಳೇ ತಾನೆ. ಇವತ್ತಿಗೂ ಕೂಡ ನನ್ನ ಅಮ್ಮ ನಾನು ಮನೆಗೆ ಹೋದ ತಕ್ಷಣ ನನ್ನನ್ನು ತಬ್ಕೊಳ್ತಾಳೆ, ಪ್ರೀತಿಯಿಂದ ಮಾತನಾಡಿಸ್ತಾಳೆ. ಪ್ರೀತಿಗೆ ದುಡ್ಡೇ ಬೇಕು ಅಂತ ಇಲ್ಲ, ವಯಸ್ಸಿನ ಮಿತಿಯಂತೂ ಇಲ್ಲವೇ ಇಲ್ಲ. ಎಲ್ಲ ತಂದೆ ತಾಯಿಗೂ ಮಕ್ಕಳು ಅಂದ್ರೆ ಸಹಜವಾಗಿ ಪ್ರೀತಿ ಇದ್ದೇ ಇರುತ್ತೆ. ಆದರೆ ಆ ಪ್ರೀತಿಯನ್ನ ಮಕ್ಕಳತ್ರ ಯಾವತ್ತೂ ವ್ಯಕ್ತಪಡಿಸಿರೋದೇ ಇಲ್ಲ. ನಮಗೆ ಮಾತು ಅನ್ನುವಂತಹ ಅಸ್ತ್ರವನ್ನ ಈ ದೇವರು ಕೊಟ್ಟಿದ್ದಾನೆ. ಆ ಅಸ್ತ್ರವನ್ನ ಉಪಯೋಗಿಸಿ ನಮ್ಮ ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡಿ ನೋಡಿ. ಮಕ್ಕಳ ಹತ್ರ ನೀವೇ ನಮ್ಮ ಬದುಕು, ನೀನಂದ್ರೆ ನನಗಿಷ್ಟ ಅಂತ ಹೇಳಿ ನೋಡಿ. ಆ ಮಕ್ಕಳ ಕಣ್ಣಂಚಲ್ಲಿ ಖುಷಿನ ಒಂದು ಸಲ ನೋಡಿ. ಈಗಿನ ಮಕ್ಕಳು ತುಂಬಾನೇ ಮಟೀರಿಯಲಿಸ್ಟಿಕ್ ಅಂತಂದ್ರೆ ಅವರಿಗೆ ಮನುಷ್ಯರಿಗಿಂತ ವಸ್ತುಗಳ ಮೇಲೇನೆ ಪ್ರೀತಿ ಜಾಸ್ತಿ. ಇದಕ್ಕೆ ಕಾರಣ ಒಂದು ಕಡೆ ನಾವೇನೋ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಮಕ್ಕಳನ್ನ ಮೆಚ್ಚೋ ಬರದಲ್ಲಿ ಅವರು ಕೇಳಿ ಕೇಳಿದ್ದನ್ನೆಲ್ಲ ನಾವು ನಮಗೆ ಕಷ್ಟನೋ ಸುಖನೋ ತಂದು ಇಡ್ತೀವಿ. ಕ್ರಮೇಣ ಅವರು ಆ ವಸ್ತುಗಳ ಮೇಲೇನೆ ಹೆಚ್ಚು ಪ್ರೀತಿಯನ್ನ ಬೆಳೆಸ್ಕೊಳ್ಳೋಕೆ ಆರಂಭ ಮಾಡ್ಬಿಡ್ತಾರೆ. ಇದಕ್ಕೆ ಬದಲಾಗಿ ಮಕ್ಕಳನ್ನ ಭಾವನಾತ್ಮಕವಾಗಿ ಬೆಳೆಸಿ. ನಿಮಗೆ ನೋವಾದಾಗ, ಕಷ್ಟ ಬಂದಾಗ ಅವ್ರ ಜೊತೆ ಹಂಚ್ಕೊಳ್ಳಿ. ಅವ್ರಿಗೆ ನೋವಾಗತ್ತೆ ಅಂತ ನೀವು ಹಂಚ್ಕೊಳ್ಳದೆ ಇರಬೇಡಿ. ನಿಮಗೆ ನೋವಾಗಿದೆ ಅನ್ನೋದು ಆ ಮಕ್ಕಳಿಗೆ ಅರ್ಥ ಆಗಿ ಅವರ ಕಣ್ಣಂಚಲ್ಲಿ ನೀರು ಬಂದರೆ ನೀವು ಕಷ್ಟಪಟ್ಟು ಅವರನ್ನ ಬೆಳೆಸಿರೋದಕ್ಕೂ ಸಾರ್ಥಕ ಆಗತ್ತೆ. ತಂದೆ ತಾಯಿ ಯಾವಾಗಲೂ ಮನೆಯಲ್ಲಿ ಜಗಳ ಆಡ್ತಾ ಇದ್ರೆ, ಕೆಟ್ಟ ಪದಗಳನ್ನ ಬಳಸ್ತಾ ಇದ್ರೆ ಆ ಮಕ್ಕಳಿಗೆ ಮನೆಯಲ್ಲಿ ಖುಷಿಯ ವಾತಾವರಣವೇ ಇರೋಲ್ಲ.
ಮನೆ ಅಂತಂದಮೇಲೆ ಭಿನ್ನಾಭಿಪ್ರಾಯ, ಮನಸ್ತಾಪಗಳು ಇದ್ದೇ ಇರುತ್ತೆ. ಅದನ್ನ ಆದಷ್ಟು ಮಕ್ಕಳ ಎದುರಿಗೆ ತೋರಿಸ್ಕೊಳ್ಳದೇನೆ ನೀವೇ ಕೂತು ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರವನ್ನ ಕಂಡುಕೊಳ್ಳಿ. ಬಹಳಷ್ಟು ಮನೆಗಳಲ್ಲಿ ತಂದೆ ತಾಯಿಯನ್ನ ದೂರೋದು, ತಾಯಿ ಮಕ್ಕಳ ಹತ್ರ ತಂದೆಯನ್ನ ದೂರೋದು. ಅಂದ್ರೆ ನಿಮ್ಮಪ್ಪ ಹೀಗೆ ಮಾಡ್ತಾರೆ, ಹಾಗೆ ಮಾಡ್ತಾರೆ, ನಿಮ್ಮಮ್ಮ ಹೀಗೆ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೇನೆ ಒಂದಷ್ಟು ಕಂಪ್ಲೇಂಟ್ಸ್ಗಳನ್ನ ಮಕ್ಕಳ ಎದುರಿಗೆ ಹೇಳಿ ಮಕ್ಕಳನ್ನೇ ಜಡ್ಜ್ ಆಗಿ ಮಾಡೋದು. ನಿನಗೆ ತಂದೆ ಇಷ್ಟನಾ, ತಾಯಿ ಇಷ್ಟನಾ? ನೋಡಿ, ಯಾರೂ ಕೂಡ ಪರಿಪೂರ್ಣರಲ್ಲ. ಎಲ್ಲರಲ್ಲೂ ಕೂಡ ಒಂದಷ್ಟು ಒಳ್ಳೆಯ ಗುಣ ಇರುತ್ತೆ, ಒಂದಷ್ಟು ವೀಕ್ನೆಸ್ ಇರುತ್ತೆ. ಅದಕ್ಕೋಸ್ಕರ ತಂದೆ ತಾಯಿಯ ನಡುವೆ ಒಂದು ಪರಸ್ಪರ ಒಂದು ಒಳ್ಳೆಯ ಸಂಬಂಧ ಇರಬೇಕು. ಒಬ್ರಿಗೊಬ್ರು ಗೌರವವನ್ನು ಕೊಡ್ಕೋಬೇಕು. ಆಗ ಮಾತ್ರ ಮಕ್ಕಳು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡ್ತಾರೆ. ಕೆಲವು ಪೇರೆಂಟ್ಸ್ ಮಕ್ಕಳ ವಿಚಾರದಲ್ಲಿ ಗೂಢಾಚಾರಿಗಳಾಗ್ಬಿಡ್ತಾರೆ. ಅಂದ್ರೆ ತಮ್ಮ ಮಕ್ಕಳ ಬಗ್ಗೆ ಅವರ ಕ್ಲಾಸ್ಮೇಟ್ಸನ್ನ, ಫ್ರೆಂಡ್ಸನ್ನ ಮೂರನೇ ವ್ಯಕ್ತಿಗಳ ಹತ್ರ ವಿಚಾರಿಸೋದು. ಈ ರೀತಿ ಮಾಡಿದಾಗ ಮಕ್ಕಳಿಗೆ ನಮ್ಮ ಮೇಲಿನ ನಂಬಿಕೆ ಹೊರಟೋಗುತ್ತೆ. ನಮ್ಮ ಮಕ್ಕಳನ್ನ ನಾವೇ ನಂಬದೇ ಹೋದರೆ ಇನ್ಯಾರು ಅವರನ್ನ ನಂಬೋಕೆ ಸಾಧ್ಯ? ಅದಕ್ಕೋಸ್ಕರ ಆದಷ್ಟು ಈ ರೀತಿಯ ವಿಷಯಗಳನ್ನ ಅವಾಯ್ಡ್ ಮಾಡಿ. ಮನೆಯ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಮಕ್ಕಳಿಗೆ ತಿಳಿಸಿ. ಚಿಕ್ಕ ಮಕ್ಕಳಾದ್ರೆ ಹೇಳೋದು ವ್ಯರ್ಥ, ದೊಡ್ಡ ಮಕ್ಕಳಾದ್ರೆ ಖಂಡಿತವಾಗಿ ಹೇಳಿ. ಮನೆಯ ತಿಂಗಳ ಆದಾಯ ಎಷ್ಟು, ಖರ್ಚು ಎಷ್ಟು, ಎಷ್ಟೇ ಸಮಸ್ಯೆ ಇದ್ರೂ ಕೂಡ ನಿನ್ನ ಭವಿಷ್ಯಕ್ಕೆ ತೊಂದರೆಯಾಗದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತೀವಿ, ನಿನ್ನ ಖುಷಿನೇ ನಮ್ಮ ಖುಷಿ, ನಿನ್ನ ಬದುಕು ಚೆನ್ನಾಗಿರ್ಬೇಕು ಅಂತ ಹೇಳೋ ಬದಲು ನಿನಗೆ ಇಷ್ಟೊಂದು ದುಡ್ಡು ಸುರಿತಾ ಇದ್ದೀವಿ, ಇದರಿಂದ ನೀನು ಏನೂ ಕೂಡ ಮಾಡ್ತಾ ಇಲ್ಲ, ಏನೂ ಚೆನ್ನಾಗಿ ಓದ್ತಾ ಇಲ್ಲ ಅಂತ ಹೇಳಿದರೆ ಯಾವ ಮಕ್ಕಳಿಗೆ ತಾನೇ ತಂದೆ ತಾಯಿ ಇಷ್ಟ ಆಗ್ತಾರೆ? ಮೊಬೈಲನ್ನು ಬದಿಗಿಟ್ಟು ಮಕ್ಕಳ ಸಮಸ್ಯೆಯನ್ನ ಕೂತ್ಕೊಂಡು ಕೇಳಿ. ಈ ಚಿಕ್ಕ ಮಕ್ಕಳಿಗೆ ಏನು ಸಮಸ್ಯೆ ಇರುತ್ತೆ ಅಂತ ನಿಗ್ಲೆಕ್ಟ್ ಮಾಡಬೇಡಿ. ಮಕ್ಕಳಿಗೂ ಕೂಡ ಅವರದೇ ಆದಂತಹ ಪುಟ್ಟ ಲೋಕ ಇರುತ್ತೆ. ಅವರ ಸ್ಕೂಲು, ಕ್ಲಾಸ್ಮೇಟ್ಸು, ಫ್ರೆಂಡ್ಸು, ಟೀಚರ್ಸು ಹೀಗೇನೆ ಅವ್ರು ಹೇಳಿರುವಂಥ ಅವ್ರು ಹೇಳುವಂತಹ ವಿಷಯಗಳನ್ನು ತಾಳ್ಮೆಯಿಂದ ಕೇಳಿ. ಕೆಲವೊಂದ್ಸಲ ಅವ್ರು ಹೇಳುವಂತಹ ವಿಷಯ ಸಿಲ್ಲಿ ಅಂತ ಅನ್ಸಿದ್ರೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ರೆಸ್ಪಾಂಡ್ ಮಾಡಿ. ಪ್ರತಿನಿತ್ಯ ನೀವು ಹೀಗೆ ಮಾಡ್ತಾ ಇದ್ರೆ ಮಕ್ಕಳು ಎಲ್ಲ ವಿಷಯವನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ವಿಷಯ ಅಂತಂದ್ರೆ ತಾವು ಮಾಡುವಂತಹ ತರಲೆ ವಿಷಯಗಳನ್ನು ಕೂಡ ಹೇಳ್ತಾರೆ. ಆಗ ನೀವು ನಿಮಗೂ ಮತ್ತು ನಿಮ್ಮ ಮಕ್ಕಳಿಗೂ ಜನರೇಷನ್ ಗ್ಯಾಪ್ ಇರುತ್ತೆ. ಅವ್ರು ಹೇಳಿರುವಂತಹ ವಿಷಯಗಳು ಕೆಲವೊಂದ್ಸಲ ನಿಮಗೆ ಸರಿ ಅನಿಸದೇ ಇರಬಹುದು. ಆದರೂ ಕೂಡ ನೀವು ಬೇರೆಯವರಿಗೆ ಅವರು ಮಾಡುವಂತಹ ತರಲೆಗಳಿಂದ ತೊಂದರೆ ಆಗ್ತಾ ಇಲ್ಲ ಅಂತ ನಿಮಗೆ ಅನಿಸಿದ್ರೆ ನೀವು ಕೂಡ ತಮಾಷೆ ಅಂತ ಅಂದುಕೊಂಡು ಬಿಟ್ಟು ಬಿಡಿ. ಅದರ ಬದಲು ಅವರಿಗೆ ಬುದ್ಧಿವಾದವನ್ನ ಹೇಳೋದು, ಶಿಸ್ತಾಗಿ ಇರಿ ಅಂತ ಹೇಳೋಕೆ ಹೋದ್ರೆ ಮರುದಿನದಿಂದ ಅವರು ನಿಮ್ಮ ಹತ್ರ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದನ್ನೇ ನಿಲ್ಲಿಸ್ಬಿಡ್ತಾರೆ. ಮಕ್ಕಳು ಗೆದ್ದಾಗ ಸಂಭ್ರಮಿಸಿ, ಸೋತಾಗ ಸಂತೈಸಿ, ಅವರಿಗೆ ಸಮಾಧಾನದ ಮಾತುಗಳನ್ನ ಹೇಳಿ ಸಪೋರ್ಟ್ ಮಾಡಿ. ಕಂಪೇರ್ ಮಾಡೋದನ್ನ ನಿಲ್ಲಿಸ್ಬೇಡಿ. ಅಕ್ಕಪಕ್ಕದ ಮನೆಯ ಜೊತೆಗಷ್ಟೇ ಅಲ್ಲದೆ ಮನೆಯಲ್ಲೇ ಇಬ್ಬರು ಮಕ್ಕಳಿದ್ರೆ ಅವ್ರ ನಡುವೆ ಕೂಡ ಕಂಪ್ಯಾರಿಸನ್ ಅನ್ನ ಮಾಡಬೇಡಿ, ಅವ್ರಿಗೆ ಭೇದ ಭಾವವನ್ನ ಮಾಡಬೇಡಿ. ಬೇರೆಯವರ ಮುಂದೆ ಮಕ್ಕಳ ಗುಣಗಳನ್ನ ಹೀಗಳೆಯೋದನ್ನ ಬಿಟ್ಬಿಡಿ. ಬದಲಾಗಿ ಅವರಲ್ಲಿ ಇರುವಂತಹ ಪಾಸಿಟಿವ್ ಅಂಶಗಳನ್ನ ಮತ್ತೆ ಮತ್ತೆ ಹೇಳಿ. ಇದರಿಂದ ಮಕ್ಕಳಿಗೆ ನಿಮ್ಮ ಮೇಲಿನ ಗೌರವ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಯಾವುದೇ ಕೆಲಸವನ್ನ ಮಾಡ್ತಾ ಇರಿ, ಕೃಷಿ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಯಾವುದೋ ಉದ್ಯೋಗ ಇರ್ಬೋದು. ದುಡಿಮೆ ಅಂತಂದ್ಮೇಲೆ ಸಹಜವಾಗಿ ಟೆನ್ಷನ್, ಪ್ರೆಷರ್ ಇದ್ದೇ ಇರುತ್ತೆ. ಆ ಒಂದು ಟೆನ್ಷನ್, ಪ್ರೆಷರನ್ನ ಯಾರತ್ರನಾದ್ರೂ ಹೇಳ್ಕೊಳ್ಳೇಬೇಕು. ಹಾಗಂತ ಪ್ರತಿನಿತ್ಯ ಮನೆಗೆ ಬಂದು ಅದನ್ನೇ ಹೇಳ್ತಾ ಇದ್ರೆ ನಿಮಗೂ ಪರಿಹಾರ ಸಿಗಲ್ಲ, ಜೊತೆಗೆ ಮನೆಯ ನೆಮ್ಮದಿ ಕೂಡ ಹಾಳಾಗತ್ತೆ. ಮಕ್ಕಳು ಅಂದಮೇಲೆ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡೇ ಮಾಡ್ತಾರೆ. ಅದನ್ನ ಎಲ್ಲರೆದುರಿನಲ್ಲಿ ವಿರೋಧವನ್ನ ವ್ಯಕ್ತಪಡಿಸೋ ಬದಲು ಅವರ ಒಬ್ಬರನ್ನೇ ಕೂರಿಸ್ಕೊಂಡು ಸಮಾಧಾನ ಚಿತ್ತದಿಂದ ತಿಳುವಳಿಕೆಯನ್ನ ಹೇಳೋದು ಒಳ್ಳೆಯದು. ಪೋಷಕರಲ್ಲಿ ಕೆಟ್ಟ ಚಟಗಳು, ಕುಡಿತ, ಸ್ಮೋಕಿಂಗ್ ಈ ಥರ ಚಟಗಳು ಇದ್ದಾಗ ಮಕ್ಕಳಿಗೆ ಹೇಳುವಂಥ ಹಕ್ಕನ್ನ ಕಳ್ಕೊಳ್ತೀವಿ. ಜೊತೆಗೆ ಮಕ್ಕಳ ಕಣ್ಣಲ್ಲಿ ನೀವು ತುಂಬ ಸಣ್ಣವರಾಗ್ತೀರ. ಅದಕ್ಕೋಸ್ಕರ ಕೆಟ್ಟ ಚಟಗಳಿಂದ ಆದಷ್ಟು ದೂರವಿರಿ. ಮಕ್ಕಳು ಚಿಕ್ಕವರಿರುವಾಗ ಅವರಿಗೆ ಶಿಸ್ತನ್ನು ಕಲಿಸೋದು, ಕೆಲವು ಬುದ್ಧಿವಾದವನ್ನು ಹೇಳೋದು ಕೂಡ ಅನಿವಾರ್ಯ ಆಗುತ್ತೆ. ಅದೇ ಮಕ್ಕಳು ಫಿಸಿಕಲಿ, ಮೆಂಟಲಿ ಬೆಳೆದಾಗ ನಾವು ಅವ್ರಿಗೆ ಪದೇ ಪದೇ ಶಿಸ್ತನ್ನು ಕಲಿಸ್ತೀನಿ ಅಂತ ಹೇಳ್ತಾ ಇರೋದು, ಹಾಗೆಯೇ ಮಾತು ಮಾತಿಗೂ ಬುದ್ಧಿವಾದವನ್ನು ಹೇಳೋದನ್ನ ಮಾಡಿದರೆ ನಿಮ್ಮ ಮತ್ತೆ ನಿಮ್ಮ ಮಕ್ಕಳ ನಡುವಿನ ಅಂತರ ಮತ್ತಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಬೆಳೆದ ಮಕ್ಕಳ ಜೊತೆ ಸ್ನೇಹದಿಂದ ವರ್ತಿಸೋದನ್ನ ಕಲ್ತ್ಕೊಳ್ಳಿ. ಒಟ್ಟಿನಲ್ಲಿ ತಂದೆ ತಾಯಿಗಿಂತ ಬೆಸ್ಟ್ ಫ್ರೆಂಡ್ಸ್ ಯಾರೂ ಇಲ್ಲ ಅಂತ ನಿಮ್ಮ ಮಕ್ಕಳಿಗೆ ಒಂದು ಸಲ ಅನಿಸಿದ್ರೆ ನಮ್ಮ ಮಕ್ಕಳು ನಮ್ಮ ಮಾತನ್ನ ಕೇಳೋದೇ ಇಲ್ಲ ಅನ್ನುವಂತಹ ಮಾತು ನೂರಕ್ಕೆ ನೂರರಷ್ಟು ನಿಮ್ಮ ಬಾಯಲ್ಲಿ ಇನ್ನು ಮುಂದೆ ಬರೋದೇ ಇಲ್ಲ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bhat educare.